ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಐಎಸ್ಎಸ್ನಲ್ಲಿ ಗಗನಯಾನಿಗಳಿಗೆ ಬೀಳ್ಕೊಡುಗೆ, ಶುಭಾಂಶು ಭಾವನಾತ್ಮಕ ಮಾತು, ಅಂದಿನಂತೆ ಇಂದಿಗೂ ಭಾರತವೇ ಸಾರೇ ಜಹಾಸೆ ಅಚ್ಚಾ, ಶುಕ್ಲಾ. ರಾಜ್ಯದ ಅತಿ ಉದ್ದದ ತೂಗು ಸೇತುವೆ ಇಂದು ಲೋಕಾರ್ಪಣೆ, ಶರಾವತಿ ಹಿನ್ನೀರಿನಲ್ಲಿ 473 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ. ಸಚಿವರಿಗೆ ಹೈಕಮಾಂಡ್ ಟೆಸ್ಟ್, ಜುಲೈ 16ರಿಂದ ಸುರ್ಜೇವಾಲಾ ಯಾತ್ರೆ, ಈ ಬಾರಿ ಮಂತ್ರಿಗಳ ಮೌಲ್ಯಾಂಕನ. ಲಾಲ್ಬಾಗ್ ಫಲಪುಷ್ಪ ಪ್ರದರ್ಶನ, ಈ ಬಾರಿ ಕಿತ್ತೂರು ಚೆನ್ನಮ್ಮ, ರಾಯಣ್ಣ ಪ್ರಮುಖ ಆಕರ್ಷಣೆ. ಸಿನ್ನರ್ ವಿಂಬಲ್ಡನ್ ವಿನ್ನರ್, ಮೊದಲ ಬಾರಿಗೆ ವಿಂಬಲ್ಡನ್ ಗೆದ್ದ ವಿಶ್ವದ ನಂಬರ್ 1 ಟೆನಿಸ್ ಆಟಗಾರ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ತೆರಿಗೆ ಮರುಪಾವತಿ ಹೆಚ್ಚಳ, ವ್ಯವಸ್ಥೆಯಲ್ಲಿನ ಸುಧಾರಣೆಗಳಿಂದಾಗಿ ಈ ಹೆಚ್ಚಳ, ತೆರಿಗೆ ವಿವರ ಸಲ್ಲಿಸುವಿಕೆ ಜಿಗಿತ. ನಂದಿನಿ ಹಾಲು ಸಂಗ್ರಹ ಮಾರಾಟ ಹೆಚ್ಚಳ, ಲಾಭದತ್ತ ಕೆಎಂಎಫ್ ಒಕ್ಕೂಟ, ಮುಂಗಾರು ಅವಧಿಯಲ್ಲಿ ಕ್ಷೀರವೃದ್ಧಿಗೆ ಅವಕಾಶ. ಇನ್ಮೇಲೆ ಸರ್ಕಾರಿ ಬಸ್ನಲ್ಲೂ ದೊಡ್ಡ ಸರಕು ಸಾಗಣೆ, ಫ್ರಿಡ್ಜ್, ವಾಷಿಂಗ್ ಮಷಿನ್ ಸೇರಿದಂತೆ ಇತರೆ ವಸ್ತುಗಳನ್ನು ಸಾಗಿಸಲು ಅವಕಾಶ. ಬ್ರೆಜಿಲ್ನಲ್ಲಿ ಕೊಯ್ಲು ಚುರುಕು, ಕಾಫಿ ಧಾರಣೆಯಲ್ಲಿ ಇಳಿಕೆ, 14 ತಿಂಗಳ ಕನಿಷ್ಠಕ್ಕೆ ಇಳಿದ ರೊಬಾಸ್ಟೋ ಕಾಫಿ ದರ. ಟೆಸ್ಟ್ ಕ್ರಿಕೆಟ್ ಸರಣಿ ಮುನ್ನಡೆಯತ್ತ ಭಾರತ, ವಾಷಿಂಗ್ಟನ್ 22-4, ಸ್ಪಿನ್ ದಾಳಿಗೆ ತತ್ತರಿಸಿದ ಇಂಗ್ಲೆಂಡ್, ಗೆಲುವಿಗೆ 193 ರನ್ ಗುರಿ.